ಇಂಥ ಕಲಾಕಾರದ Laxman Savadi ಅವರು, ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ DC ಆಕಾಂಕ್ಷೆ ಅಲ್ಲ, ಸಿಕ್ಕರೆ ನಾವು ಪಂಚಾಯತಿ ಚೇರ್ಮನ್ ಹಾಕೋಣ. ಹಾಂ, ಸಿಕ್ಕರೆ DCC bank ಹಾಕೋಣ, ನಾಳೆ ಜಿಗದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲು ಕುಣ್ತಾನೆ ನಾವು. ನಾ ಮೊನ್ನೆ DK Shivakumar ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನು ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ ಇಲ್ಲಿ ಬಂದ ಪೇಪರ್ಸ್ ಕೊಡ್ತಾನು, ನಾನು ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದು ಬರ್ತಾನೆ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವು. ನಮ್ಮ ಜೊಲ್ಲೆ ಸಾಹೇಬ MP ಕಳ್ಕೊಂಡು ಮಾತು ಕೇಳಿ, Laxman Savadi ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ DC bank ಕಳ್ಕೊಂಡು Laxman Savadi ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಕರ್ಕ ಅವ್ರು ಏನೋ ಕರ್ಕ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ, Laxman Savadi ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುದ್ದಾರ್ತಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡ್ತಾನು, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂಡ್ತಾನೆ. ಅದಕ್ಕೆ ದಯವಿಟ್ಟು ನೀವು ಭಾಳ ಈ ಬ್ಯಾಂಕ್ DC bank election Mahesh Kumta ಬಿದ್ದಿರ್ಬೋದು. ಈ Athani ಭಾಗ ಡೈರೆಕ್ಟರ್ ಅವರ.